ನಮಸ್ಕಾರ, ನಾನು ನಿಮ್ಮ rmc Kannadiga ಮಾತಾಡ್ತಿರೋದು. ನಿನ್ನೆ ಎಪಿಸೋಡ್ ನೋಡಿದ್ರೆ ಹೆಂಗಿತ್ತು? ನನಗಂತೂ ಅವ್ರ ಫ್ಯಾಮಿಲಿ ಬಂದು ತುಂಬ ಖುಷಿ ಆಯಿತು. ಹಾಗೆ ಇನ್ನೊಂದು ಫ್ಯಾಮಿಲಿ ಬಂದು ಹೈಡ್ರಾಮಾ ನಡೀತು. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂದ್ಕೊಂಡೆ. ನಿನ್ನೆ ಎಪಿಸೋಡ್ ನೋಡ್ಬಿಟ್ಟು ನಾನು ಓಟ್ ಯಾರಿಗೂ ಡಿವೈಡ್ ಮಾಡಿಬಿಡಿ ಅಂತ ಹೇಳಿದೆ. ಅದಕ್ಕೆ ಒಂದಷ್ಟು ಜನ ತಿಕ್ಕಾರ್ಕಂತ ಇದ್ರು ಕಮೆಂಟ್ ಬಾಕ್ಸಲ್ಲಿ. ಸೊ ಅವ್ರು ಕೆಲವ್ರಿಗೆ ಹೇಳೋದಿಷ್ಟೇ ನಾನು, ನಿಮಗೆ ತಾಕತ್ತಿದ್ರೆ, ನಿಮ್ಗೆ ಅಭಿಮಾನ ಇದ್ದರೆ, ಮೊಬೈಲ್ಗಳು ಐತಲ್ವ ಕೈಯಲ್ಲಿ, ಅವ್ರಿಗೂ ಅಭಿಮಾನಿಗಳು ಅವರಲ್ವ, ಓಟ್ ಹಾಕ್ಸಿಸಿ, ಅವ್ರಿಗೆ ಮಾತ್ರ ಹಾಕ್ಸಿಸಿ, ನಮ್ಮ ಕಡೆಯವ್ರಿಗೆ ಯಾರಿಗೂ ಹಾಕ್ಸ್ಬಿಡಿ ನೀವು. ನಾವು ಅಷ್ಟೇ, ನಮ್ಮ ಅಭಿಮಾನ ಯಾರ ಮೇಲೆ ಐತೆ ಅವ್ರಿಗೆ ಓಟ್ ಹಾಕ್ಸಿಸ್ತೀವಿ. ನಮ್ಮನ್ನು ಓಟ್ನ ಡಿವೈಡ್ ಮಾಡಿಬಿಡಿ ಅಂತ ಹೇಳೋ ಅಧಿಕಾರ ಯಾವ ಬೋಳಿ ಮಕ್ಳಿಗೂ ಇಲ್ಲ. ಅದು ನಮ್ಮಿಷ್ಟ, ನಮ್ಮ ಫೋನು ನಮ್ಮಿಷ್ಟ, ನಮ್ಮ ಅಭಿಮಾನ. ನಿಮ್ಮನ್ನೂ ಅಷ್ಟೇ ನಾವು ಕೇಳಲ್ಲ, ಭಿಕ್ಷೆ ಕೇಳಲ್ಲ ಬಂದು ನಮ್ಮ ಹುಡುಗನ್ಗೆ ಓಟ್ ಹಾಕಿ ಅಂತ. Gilli ಅಭಿಮಾನಿಗಳು ಗಿಲ್ಲಿಗೆ ಮಾತ್ರ ಓಟ್ ಹಾಕ್ತೀವಿ. ಆ ಥರ ಬಕೆಟ್ ಇಟ್ಕೊಂಡು ಯಾಕೆ ಜೀವನ ಮಾಡ್ತೀರೋ? ಯಾಕೆ ಜೀವನ ಮಾಡ್ತೀರ ಆ ಥರ ಬಕೆಟ್ ಇಟ್ಕೊಂಡು? ಸಪೋರ್ಟ್ ಐತೆ ತಾನೇ ನಿಮ್ಮ ಕಡೆಯವ್ರಿಗೆ, ಮಾಡಿಸಿ ಓಟ್ನ, ತೊಂದರೆ ಇಲ್ಲ. ನಮ್ಗಳ ಅಕೌಂಟಿಗೆ ಬಂದು ಕಮೆಂಟ್ ಹಾಕಿ ಏನರೋ ಬಕೆಟ್ ಹಿಡಿತೀರಾ, ಒಬ್ಬನ ಬೆಳೀಲಿ ಅಂತ ಸಪೋರ್ಟ್ ಮಾಡಿದ್ರೆ ಬಕೆಟು. ನೀವೆಲ್ಲ ಏನು ಶಾಟ ತರಿತಾ ಇದ್ದೀರಾ? ನೀವು ಅದನ್ನೇ ತಾನೇ ಮಾಡ್ತಾ ಇರೋದು ಬಂದು. Gilli ಹೆಸರು ಹೇಳ್ಕೊಂಡು ಲೇ ನೇಮು ಫೇಮು ತಗೊಳಂಗಿದ್ರೆ ನಂದು ಎಷ್ಟೊತ್ತಿಗೆ 1 ಲಕ್ಷ ದಾಟಿರೋದು ಕಣ ಅಕೌಂಟಲ್ಲೂ. ಚುತ್ಯ 3000 ಅಷ್ಟೇ ಫಾಲೋವರ್ಸ್ ಇರೋದು. ಸಾವಿರಾರು ಗಟ್ಟಲೆ ಫಾಲೋವರ್ಸ್ ಇರೋ ಅಕೌಂಟ್ನೆಲ್ಲ ಹೋಗಿಸ್ಕೊಂಡು ಬರೀ 3000 ಅಕೌಂಟಲ್ಲಿ ವೀಡಿಯೋ ಮಾಡ್ಕೊ ಕೂತಿದ್ದೀನಿ ನಾನು. ಕೆಲವ್ರು ಹಿಡಿತಾರೆ ಬಕೆಟ್ನ, ಅವ್ರನ್ನ ಫಾಲೋ ಮಾಡ್ತೀನಿ, ಅವ್ರ ವಿಚಾರ ಹೇಳ್ತೀನಿ, ಇವ್ರ ವಿಚಾರ ಹೇಳ್ತೀನಿ, ಅವ್ರಿಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಫಾಲೋ ಮಾಡಿ ಅಂತ. ನಾನು ಆ ಗಾಂಡು ಕೆಲಸನೇ ಮಾಡಲ್ಲ. ನಾನು ವೀಡಿಯೋ ಕರೆಕ್ಟಾಗಿದ್ದರೆ ನನ್ನ ಫಾಲೋವರ್ಸು ನನ್ನ ಫಾಲೋ ಮಾಡೇ ಮಾಡ್ತಾರೆ, ನಾನು ಅದ್ರ ಬಗ್ಗೆ ಚಿಂತೆ ಇಲ್ಲ, ಆಯಿತಾ? ನಾನು ಜೆನ್ಯೂನಾಗಿ ಒಬ್ಬನ ಸಪೋರ್ಟ್ ಮಾಡ್ತಿದ್ದೀನ, ಮಾಡೇ ಮಾಡ್ತೀನಿ. ಬಕೆಟ್ ಇಟ್ಕೊಂಡು ಫಾಲೋವರ್ಸ್ ಮಾಡ್ಕೊತಿದ್ದೀನಿ ಅಂತ ಫಾಲೋವರ್ಸ್ನ ಬಕೆಟ್ ಇಟ್ಕೊಂಡು ಮಾಡಂಗಿದ್ರೆ ಇಷ್ಟೊತ್ತಾಗಲೇ 1 ಲಕ್ಷ ಫಾಲೋವರ್ಸ್ ದಾಟಿರ್ಬೇಕಣ್ಣ ನಾನು. 23-24 ಸಾವಿರ ಫಾಲೋವರ್ಸ್ ಇರೋರ್ನೆಲ್ಲ ಅಕೌಂಟ್ನೆಲ್ಲ ಕಳ್ಕೊಂಡು ಇವತ್ತು ಬರೀ ಒಂದು 3000 ಫಾಲೋವರ್ಸ್ ಇಟ್ಕೊಂಡು ಅದರಲ್ಲೂ ವೀಡಿಯೋ ಮಾಡಿ ನಾನು ಅವನ್ನ ಪ್ರಮೋಷನ್ ಮಾಡ್ತಾಯಿದ್ದೀನಿ, ಆಯಿತಾ? ನಿನ್ನಂಥ ಗಾಂಡು ನನ್ನ ಮಕ್ಕಳು ಅಕೌಂಟ್ನ ಪ್ರೈವೇಟ್ ಮಾಡಿಕೊಂಡು ನಾನು ಪಬ್ಲಿಕಲ್ಲಿ ಇಟ್ಟಿದ್ದೀನಿ. ನಿಮ್ಮ ಅಪ್ಪನ ಹುಟ್ಟಿದ್ರೆ DM ಅಲ್ಲಿ ಬಂದು ಮೆಸೇಜ್ ಹಾಕಿ ನಿನ್ನ ನಂಬರ್ ಕಳಿಸು. ಇಲ್ವಾ ನನ್ನ ಹೋಟ್ಲ ಅಡ್ರೆಸ್ಸು ಇಡೀ ಕರ್ನಾಟಕ ಜನತೆಗೆ ಗೊತ್ತೈತೆ, ಬಾ ನಾನು ಹುಡಿಕೊಂಡು. ಬಕೆಟ್ ಇಟ್ಕೊಂಡು ಜೀವನ ಮಾಡ್ತಿದ್ದೀನೋ ದುಡ್ಡು ಜೀವನ ಮಾಡ್ತಾಯಿದ್ದೀನೋ ನೋಡುವಂತೆ. ಒಂದಷ್ಟು ಜನ ಹೆಣ್ಮಕ್ಳು ನೋಡ್ತಾರೆ ಅಂದ್ಬಿಟ್ಟು ನಾನು ಒರಿಜಿನಲ್ ಭಾಷೆಯಲ್ಲಿ ಮಾತಾಡ್ತಾಯಿಲ್ಲ ನಾನು. ಈ ಇಡೀ ಇಡೀ ನಿಮ್ಮ ಕುಟುಂಬನೇ ಜನ್ಮ ಜಲಾಡ್ಬಿಡ್ತಾಯಿದೆ, ಬೇಡ. ನಾನು ಫಾಲೋ ಮಾಡ್ತಾರಲ್ಲ ನನ್ನ ಫ್ಯಾಮಿಲಿ, ಅವರೆಲ್ಲ ನಮ್ಮ ಅಕ್ಕ ತಂಗಿರಿದ್ದಂಗೆ. ನೀನು ಯಾವನೋ ಥರ್ಡ್ ಕ್ಲಾಸ್ಗೋಸ್ಕರ ಪಾಪ ಅವ್ರ ಮನಸ್ಸನ್ನೆಲ್ಲ ನೋವು ಮಾಡೋಕೆ ನನಗೆ ಇಷ್ಟ ಇಲ್ಲ.
ನಿನಗೆ ಗಂಡಸಾಗಿದ್ರೆ, ನೀನು ನಿಮ್ಮ ಅಪ್ಪನ ಹುಟ್ಟಿದ್ರೆ ಪ್ರಮೋಷನ್ ಮಾಡು, ಹಾಕ್ಸು ಓಟ ನಿಮ್ಮ ಅಭಿಮಾನಿಗಳಿಗೆ ಹೇಳಿ. ನಮ್ಮೂರ್ದೆಲ್ಲ ಬಂದು ಯಾಕೆ ಉಣ್ತಾ ಇದೆಯಾ? Vote ಡಿವೈಡ್ ಮಾಡಬೇಡಿ ಅಂತ ಹೇಳ್ಬೇಡಿ ಏನರೋ ನೀವು ಅಂತ. ಲೇ, ನಿಮ್ಮ ಅಪ್ಪನ ಹುಟ್ಟಿದ್ರೆ ನೀನು ಹಾಕ್ಸು, ವಿಡಿಯೋ ಮಾಡಿಸು. ಟ್ಯಾಲೆಂಟ್ ಐತೆ ತಾನೇ ನಿಮ್ಮ ಕಡೆಯವ್ರಿಗೆ, ಗೆಲ್ಸಿಸು. ತರೆಯಾಗಿ ಬಂದು ನಮ್ಗೆ ಹೇಳ್ತೀರಾ ಸಪೋರ್ಟ್ ಮಾಡ್ತಲ್ಲ ನೀವು, ಡಿವೈಡ್ ಮಾಡಿಬಿಡಿ ಅಂತ. ಅವನ ಜೊತೆ ಯಾಕೋ ಬಕೆಟ್ ಇಟ್ಕೊಂಡು ಬದುಕಬೇಕು ಆ ಜೀವನ? ಸ್ವಂತ ಟ್ಯಾಲೆಂಟಿಂದ ಬದುಕಬೇಕು. ಬಕೆಟ್ ಇಟ್ಕೊ ಬದುಕ್ತೀರ ನನ್ನ ಮಕ್ಕಳ ನೀವು. ಅವನ ಹೆಸರೇ ಹೇಳಿಲ್ಲ ಅಂದರೆ ನಿಮ್ಮ ನಿಮ್ಗೆ ಆಚೆ ಓಟ್ಕೊಳ್ಳೇ ಬೀಳಲ್ಲ. ಗಾಂಡು ನನ್ನ ಮಕ್ಕಳ.